ಶ್ರೀ ಶಾರದಾ ಶಂಕರ ಭಕ್ತಿ ಮಂಡಳಿ ನೇತೃತ್ವದಲ್ಲಿ ಶೃಂಗೇರಿಯಲ್ಲಿ ವಿಶೇಷ ಪೂಜೆ. ಶ್ರೀ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿಯ ನೇತೃತ್ವದಲ್ಲಿ ಶನಿವಾರ ಮತ್ತು ರವಿವಾರ ಎರಡು ದಿನಗಳ ಕಾಲ ಶೃಂಗೇರಿಯ ಶಾರದಾ ಪೀಠದಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ಶೃಂಗೇರಿ ಉಭಯ ಜಗದ್ಗುರುಗಳ ಅನುಗ್ರಹದ ಮೇರೆಗೆ ಪ್ರಧಾನ ಕಾರ್ಯದರ್ಶಿ ಗಾಯತ್ರಿ ಹಾಗೂ ಅಧ್ಯಕ್ಷ ಪಟ್ಟು ಸದಸ್ಯರುಗಳು ಮಹಿಳೆಯರು ಶಾರದಾ ದೇವಿಗೆ ಉಡಿತುಂಬುವುದು ಸುಮಾರು ನಲವತ್ತಕ್ಕೂ ಅಧಿಕ ಅಖಂಡ ಭಜನೆ, ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗಾಯತ್ರಿ ಹಾಗೂ ಶಕುಂತಲಾ ಮಾತನಾಡಿದರು. ಧರ್ಮದರ್ಶಿ ನಾರಾಯಣರಾವ್ ವೈದ್ಯ, ರಾಘವೇಂದ್ರ ಅಳವಂಡಿಕರ್ ಇತರರು ಪಾಲ್ಗೊಂಡಿದ್ದರು. ಉಭಯ ಜಗದ್ಗುರುಗಳಿಂದ ಆಶೀರ್ವಾದ ಪಡೆದುಕೊಳ್ಳಲಾಯಿತು.
ಇಂದ ಶಾರದಾ ಶಂಕರ ಭಕ್ತ ಮಂಡಳಿಯಿಂದ ಧನುರ್ಮಾಸದ ಭಜನೆ ನಿಮಿತ್ತ ಶೃಂಗೇರಿಗೆ ಬಂದಿರುತ್ತೇವೆ. ಇಲ್ಲಿ ನಾಲ್ಕು ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನಕ್ಕೆ ಹತ್ತರಂತೆ ಎಲ್ಲ ಹಾಡುಗಳನ್ನು ಹೇಳಿದೆವು. ಶಾರದಾ ಶಂಕರ ಭಕ್ತ ಮಂಡಳಿಯಿಂದ ಧನುರ್ಮಾಸ ಸೇವೆ ಮತ್ತು ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿದೆವು. ಎಲ್ಲರೂ ಗುರುಗಳ ಆಶೀರ್ವಾದ ತೆಗೆದುಕೊಂಡು ಮತ್ತು ಶಾರದಾಮ್ಮನವರ ಕುಂಕುಮಾರ್ಚನೆ, ಕುಂಕುಮ ಪ್ರಸಾದವನ್ನು ತೆಗೆದುಕೊಂಡು ಎಲ್ಲರೂ ಅಖಂಡ ಪಾರಾಯಣ ಮತ್ತು ಸ್ತೋತ್ರಗಳನ್ನು, ನಾಮಾವಳಿಗಳನ್ನು ಘೋಷದೊಂದಿಗೆ ಮಾಡಿ ಮುಗಿಸಿದೆವು. ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿಯಿತು. ಗುರುಗಳ ಆಶೀರ್ವಾದ ಮತ್ತು ಶಾರದಾಮ್ಮನವರ ಅನುಗ್ರಹದಿಂದ ನಾವೆಲ್ಲ ಈಗ ಭಜನೆಯನ್ನು ಮುಗಿಸಿ.
ನಮಸ್ಕಾರ. ನಾವು ಗಂಗಾವತಿ ತಾಲೂಕಿನ ಶಂಕರ ಭಕ್ತ ಭಜನಾ ಮಂಡಳಿಯಿಂದ ಶೃಂಗೇರಿಗೆ ಧನುರ್ಮಾಸದ ಪ್ರಯುಕ್ತ ಭಜನೆಗಾಗಿ ಬಂದಿದ್ವಿ. ಇಲ್ಲಿ ಮಠದ ವತಿಯಿಂದ ನಮ್ಮನ್ನ ಆಹ್ವಾನ ಮಾಡಲಾಗಿತ್ತು. ಇಲ್ಲಿ ವಿವಿಧ ನಾಲ್ಕು ಕ್ಷೇತ್ರಗಳಲ್ಲಿ, ನಾಲ್ಕು ದೇವಸ್ಥಾನಗಳಲ್ಲಿ ನಾವು ಸುಮಾರು ನಲವತ್ತಕ್ಕಿಂತಲೂ ಹೆಚ್ಚು ಭಜನೆ ಹಾಡುಗಳನ್ನ ಹಾಡಿದ್ವಿ. ಹಾಗೆ ಎಲ್ಲ ರಾಮನವರ ಪ್ರಸಾದ ಮತ್ತು ಕುಂಕುಮಾರ್ಚೆಯನ್ನು ಕೂಡ ಮುಗಿಸಿಕೊಂಡು ಪುನಃ ನಾವು ಅವರ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾದ್ವಿ. ಇಲ್ಲೇ ಇಲ್ಲೇನೂ ಸಹ ಶೃಂಗೇರಿ ವತಿಯಿಂದ ನಮಗೆ ಬೇಕಾಗಿರುವಂತ ಎಲ್ಲಾ ಸೌಲಭ್ಯಗಳನ್ನ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಾವೆಲ್ಲರೂ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮುಗಿಸಿ ಈಗ ಮತ್ತೆ ನಾವು ನಮ್ಮ.